ರಾಮನಗರದ ಶಶಿಕಾಂತ್ ಬಾವಾ ಅವರು ಜುಲೈ ಇಪ್ಪತ್ತೊಂಬತ್ತರಂದು ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದ ಸಂದರ್ಭದಲ್ಲೇ ಹುತಾತ್ಮರಾಗಿದ್ದು, ಅವರ ಪಾರ್ಥಿವ ಶರೀರವನ್ನು ವಿಮಾನದ ಮೂಲಕ ಬೆಳಗಾವಿಗೆ ತರಲಾಯಿತು. ಇಂದು ರಾಮನಗರದಲ್ಲಿ ಸರ್ಕಾರಿ ಗೌರವಗಳೊಂದಿಗೆ ಅಂತಿಮ ಸಂಸ್ಕಾರ ನೆರವೇರಿಸಲಾಯಿತು. ಅಧಿಕಾರಿಗಳು, ಸೇನಾ ಸಿಬ್ಬಂದಿಗಳು ಹಾಗೂ ಸಾವಿರಾರು ಜನರ ಉಪಸ್ಥಿತಿಯಲ್ಲಿ ನಗರದ ಶಿವಾಜಿ ವೃತ್ತ ಹಾಗೂ ಬಜಾರ್ಪೇಟೆಯಲ್ಲಿ ಪಾರ್ಥಿವ ಶರೀರದ ಮೆರವಣಿಗೆ ನಡೆಸಲಾಯಿತು. ನಂತರ ಮನೆಯ ಮುಂದೆ ಅಂತಿಮ ದರ್ಶನಕ್ಕಾಗಿ ಪಾರ್ಥಿವ ಶರೀರವನ್ನು ಇಡಲಾಯಿತು. ಈ ಸಂದರ್ಭದಲ್ಲಿ ಸೇನಾ ದಳದಿಂದ ಶಶಿಕಾಂತ್ ಬಾವಾ ಅವರಿಗೆ ಪರೇಡ್ ಮೂಲಕ ಗೌರವ ನಮನ ಅರ್ಪಿಸಲಾಯಿತು. ಈ ವೇಳೆ ಹಾಜರಿದ್ದ ಜೋಯ್ಡಾ ತಹಶೀಲ್ದಾರ್ ಮಂಜುನಾಥ್ ಮನ್ನಾಳಿ, ಪಿಎಸ್ಐ ಚಂದ್ರಶೇಖರ್ ಹರಿಯರ್, ರಾಮನಗರ ಉಪನಿರೀಕ್ಷಕರು ಸೇರಿದಂತೆ ಸೈನಿಕರಿಗೆ ಗೌರವ ಸಲ್ಲಿಸಲಾಯಿತು. ಈ ವೇಳೆ ವಿವಿಧ ರಾಜಕೀಯ ಪ್ರತಿನಿಧಿಗಳು ಸಹ ಆಗಮಿಸಿ ಅಂತಿಮ ದರ್ಶನ ಪಡೆದರು. ರಾಮನಗರ ಭಾಗದ ಸಂಪೂರ್ಣ ಬಜಾರ್ಪೇಟೆ ಮುಚ್ಚಿ ಶೋಕಾಚರಣೆ ನಡೆಸಲಾಯಿತು. ಅಮರ್ ರಹೇ ಅಮರ್ ರಹೇ ಶಹೀದ್ ಜವಾನ್ ಅಮರ್ ರಹೇ ಎಂಬ ಘೋಷಣೆಯೊಂದಿಗೆ ಶಶಿಕಾಂತ್ ಬಾವಾ ಅವರ ಅಂತ್ಯ ಸಂಸ್ಕಾರ ಸಂಪ್ರದಾಯಬದ್ಧವಾಗಿ ನಡೆಯಿತು.